Hello everyone, welcome to my channel. ಈ ವಿಡಿಯೋದಲ್ಲಿ ನಾನು ತ್ರಿಕೋನಮಿತಿ ಪ್ರಸ್ತಾವನೆಯ 2 ಅಂಕದ ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಇಂದಿನ ವಿಡಿಯೋದಲ್ಲಿ ನಾನು ಹಳೆ ವಿಡಿಯೋಗಳಲ್ಲಿ ನಾನು ತ್ರಿಕೋನಮಿತಿ ಪ್ರಸ್ತಾವನೆ ಬಗ್ಗೆ, ಈ ಟೇಬಲ್ನ ಹೇಗೆ ನೆನ್ಪಿಟ್ಕೊಳ್ಳೋದು, ಈ ಸೈನ್ ತೀಟಾ ಅಂತ ಬಂದರೆ ಇಲ್ಲಿ ತೀಟಾ ಜಾಗದಲ್ಲಿ 0 ಡಿಗ್ರಿ, 30 ಡಿಗ್ರಿ, 45 ಡಿಗ್ರಿ, 60 ಡಿಗ್ರಿ, 90 ಡಿಗ್ರಿ, ಈ ರೀತಿ ಯಾವುದೇ ಡಿಗ್ರಿಗಳು ಬಂದರೆ ಹೇಗೆ ನೆನ್ಪಿಟ್ಕೊಂಡಿರೋದು, ಅದ್ರ ಬೆಲೆಗಳನ್ನ ಹೇಗೆ ನೆನ್ಪಿಟ್ಕೊಂಡಿರೋದು ಅನ್ನೋದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ದೀನಿ. ಮತ್ತು 1 ಅಂಕದ ಪ್ರಶ್ನೆಗಳನ್ನ ಕೆಲವು ವೀಡಿಯೋಸ್ಗಳಲ್ಲಿ ಡಿಸ್ಕಸ್ ಮಾಡಿದ್ದೀನಿ. ಈ ವಿಡಿಯೋದಲ್ಲಿ ನಾನು 2 ಅಂಕದ ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ನಾವು ಯಾವ ತ್ರಿಕೋನಮಿತಿ ಪ್ರಸ್ತಾವನೆಯಲ್ಲಿ ತ್ರಿಕೋನಮಿತಿ ಅಂತ ಬಂದಾಗ ಯಾವುದೇ ಲೆಕ್ಕಗಳನ್ನ ಬಿಡಿಸ್ಬೇಕು ಅಂತ ಹೇಳಿದ್ರೆ ನಮಗೆ ಈ ಟೇಬಲ್ ಗೊತ್ತಿರಲೇಬೇಕಾಗಿರುತ್ತೆ. ಈ ಟೇಬಲ್ ತುಂಬ ಇಂಪಾರ್ಟೆಂಟ್. ಯಾವುದೇ ಕೋನಗಳು ಕೊಟ್ಟರು ನಾವು ಈಸಿಯಾಗಿ ಮಾಡ್ಬೋದು ಈ ಟೇಬಲನ್ನು ಗೊತ್ತಿದ್ದರೆ. ಈ ಟೇಬಲ್ ಮತ್ತು ಅದರ ಅನುಪಾತಗಳು, ತ್ರಿಕೋನಮಿತಿ ಅನುಪಾತಗಳು ನಂಗೆ ಗೊತ್ತಿರಬೇಕು. ಇಲ್ಲಿ ತ್ರಿಕೋನಮಿತಿ ಅನುಪಾತಗಳು ಏನು ಬರುತ್ತೆ ಅಂತ ಹೇಳಿದ್ರೆ, ಕಾಟ್ ತೀಟಾ ಅಂತ ಹೇಳಿದ್ರೆ 1 by tan theta, cosecant theta ಅಂತ ಹೇಳಿದ್ರೆ 1 by sine theta, secant theta ಅಂತ ಬಂದರೆ 1 ಬೈ ಕಾಸ್ ತೀಟಾ ಅಂತ ಆಗುತ್ತೆ. ಮತ್ತು ಟ್ಯಾನ್ ತೀಟಾ ಮತ್ತು ಕಾಟ್ ತೀಟಾಗೆ ಟ್ಯಾನ್ ತೀಟಾ ಅಂದರೆ sine theta by cos theta, cot theta ಅಂದರೆ cos theta by sine theta ಆಗಿರುತ್ತೆ. ಹಾಗೆಯೇ ನಮಗೆ ಈ ತ್ರಿಕೋನಮಿತಿ ಪ್ರಸ್ತಾವನೆ ಅಂತ ಬಂದಾಗ ಇದರಲ್ಲಿ ಮೂರೇ ಮೂರು ಸಮೀಕರಣಗಳು ಬರುತ್ತೆ. ಈ ಮೂರು ಸಮೀಕರಣಗಳು ನಮಗೆ ಸಾಮಾನ್ಯವಾಗಿ ಗೊತ್ತಿರಲೇಬೇಕಾಗಿರುತ್ತೆ. ನಿತ್ಯ ಸಮೀಕರಣಗಳು, ಇದನ್ನು ನಾವು ನಿತ್ಯ ಸಮೀಕರಣಗಳು ಅಂತ ಹೇಳ್ತೀವಿ. ಯಾವ್ಯಾವುದು ಅಂತ ಹೇಳಿದ್ರೆ sine square theta plus cos square theta equal to 1, tan square theta plus 1 equal to secant square theta, 1 plus cot square theta equal to cosecant square theta. ಈ ಮೂರು ಸಮೀಕರಣಗಳು ಮಾತ್ರ ನಮ್ಮ SSLCಯಲ್ಲಿ ಬರ್ತಾ ಇರೋ ಅಂಥ ನಿತ್ಯ ಸಮೀಕರಣಗಳು. ಇದು ಮೂರು ತಿಳ್ಕೊಂಡಿರಬೇಕು. ಮತ್ತು ಈ ರೆಸಿಪ್ರೋಕಲ್ಸ್ ಅಂದರೆ ವಿಲೋಮ ಅನುಪಾತಗಳು ನಮಗೆ ಗೊತ್ತಿರಬೇಕು. ಅದಾದಮೇಲೆ ಆ ಟೇಬಲ್ ಏನಿದೆ ಅದರಲ್ಲಿ ಬರೋ ಅಂಥ ಅನುಪಾತಗಳು ಅಂದರೆ ಆ ಕೋನಗಳ ಬೆಲೆಗಳು ನಮಗೆ ಗೊತ್ತಿರಬೇಕಾಗಿರುತ್ತೆ. ಇದಿಷ್ಟು ಗೊತ್ತಿದ್ರೆ ನಮಗೆ ಅವರು ಎಷ್ಟು ಅಂಕದ ಪ್ರಶ್ನೆಗಳನ್ನ ಕೇಳಿದ್ರೂ ನಾವು ಬಿಡಿಸ್ತಾ ಹೋಗ್ಬೋದು. ನಾನು 1 ಅಂಕದ ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡಿದ್ದೀನಿ. ಆ 1 ಅಂಕದ ಪ್ರಶ್ನೆಗಳನ್ನ ಚೆನ್ನಾಗಿ ಕಲ್ತ್ಕೊಂಡ್ರೆ 2 ಅಂಕದ ಪ್ರಶ್ನೆಗಳನ್ನ ಈಸಿಯಾಗಿ ಬಿಡಿಸ್ತಾ ಹೋಗ್ಬೋದು. ಈ ವಿಡಿಯೋದಲ್ಲಿ ನಾನು 2 ಅಂಕದ ಪ್ರಶ್ನೆಗಳನ್ನ ಬಿಡಿಸ್ತಾ ಹೋಗ್ತೀನಿ. ಅದು LBA questions ಏನಿದೆ ಆ ಪ್ರಶ್ನೆಗಳನ್ನೇ ನಾವು ಬಿಡಿಸ್ತಾ ಹೋಗ್ತಾ ಇದ್ದೀನಿ. ಮೊದಲನೇ ಕ್ವಶನ್ ಏನಂತ ನೋಡೋಣ.
ಮೊದಲನೇ ಪ್ರಶ್ನೆ 43ನೇ ಪ್ರಶ್ನೆ. 43ನೇ ಪ್ರಶ್ನೆಯಲ್ಲಿ ಏನು ಕೊಟ್ಟಿದ್ದಾರೆ ಅಂತ ನೋಡೋಣ. ಸೈನ್ ಥೀಟಾ ಈಕ್ವಲ್ ಟು 12/13 ಮತ್ತು ಕಾಸ್ ಥೀಟಾ ಈಕ್ವಲ್ ಟು 5/13 ಆದಾಗ ಸೀಕೆಂಟ್ ಥೀಟಾ ಮತ್ತು ಟ್ಯಾನ್ ಥೀಟಾಗಳನ್ನ ಕಂಡುಹಿಡೀರಿ ಅಂತ ಕೊಟ್ಟಿದ್ದಾರೆ. ಫಸ್ಟ್ ಅವ್ರು ಏನು ಕೊಟ್ಟಿದ್ದಾರೆ ಅದನ್ನು ಬರ್ಕೋಬೇಕಾಗಿರುತ್ತೆ. ಸೈನ್ ಥೀಟಾ ಮತ್ತು ಸೈನ್ ಥೀಟಾ ಅಂತ ಅಂದರೆ 12/13 ಅಂತ ಕೊಟ್ಟಿದ್ದಾರೆ. ಹಾಗೆಯೇ ಕಾಸ್ ಥೀಟಾ ಅಂದರೆ ಏನು ಅಂತ ಕೊಟ್ಟಿದ್ದಾರೆ. ಕಾಸ್ ಥೀಟಾ ಈಕ್ವಲ್ ಟು 5/13 ಆದಾಗ ಇವಾಗ ನಾವು ಏನು ಕಂಡುಹಿಡಬೇಕಾಗಿದೆ? ಸೀಕೆಂಟ್ ಥೀಟಾ ಕಂಡುಹಿಡಬೇಕು, ಹಾಗೆಯೇ ಟ್ಯಾನ್ ಥೀಟಾನ ಕಂಡುಹಿಡಬೇಕಾಗಿದೆ. ನಾನು ಹೇಳಿದೆ ಆಲ್ರೆಡಿ, ಸೀಕೆಂಟ್ ಥೀಟಾ ನಾವು ಯಾವುದೇ ಟ್ರಿಗ್ನೋಮೆಟ್ರಿಕ್ ಫಂಕ್ಷನ್ಸ್ ಬಂದ್ರೂ ಅದರ ಅನುಪಾತಗಳು ನಮಗೆ ಗೊತ್ತಿರಬೇಕು ಅಂತ. ಅನುಪಾತಗಳು ನಾವು secant theta equal to 1 by cos theta ಅಂತ ಬರ್ಕೋಬೋದು. ಸೀಕೆಂಟ್ ಥೀಟಾನ ವಿಲೋಮ ಅನುಪಾತ 1 ಬೈ ಕಾಸ್ ಥೀಟಾ ಆಗಿರುತ್ತೆ. ಕಾಸ್ ಥೀಟಾದ ವಿಲೋಮ ಅನುಪಾತ 1 ಬೈ ಸೀಕೆಂಟ್ ಥೀಟಾ ಆಗಿರುತ್ತೆ. ಇದನ್ನು ಸೀಕೆಂಟ್ ಥೀಟಾ ಈಕ್ವಲ್ ಟು 1 by cos theta ಅಂತ ಬರಿಬೋದು, ಅಥವಾ ಕಾಸ್ ಥೀಟಾ ಈಕ್ವಲ್ ಟು 1 by secant theta ಅಂತಲೂ ಬರಿಬೋದು. ಇವಾಗ ನಮಗೆ ಸೀಕೆಂಟ್ ಥೀಟಾ ಬೆಲೆ ಬೇಕಾಗಿದೆ, ಅದರಿಂದ 1 ಬೈ ಕಾಸ್ ಥೀಟಾ ಅಂತ ಬರ್ಕೋತಾ ಇದ್ದೀನಿ. ಕಾಸ್ ಥೀಟಾ ಬೆಲೆ ಅವ್ರು ಕೊಟ್ಟಿದ್ದಾರೆ, ಅದರಿಂದ ಅದನ್ನು ಬರ್ಕೊಳ್ಳೋಣ. ಕಾಸ್ ಥೀಟಾ ಜಾಗದಲ್ಲಿ 5/13 ಆಗುತ್ತೆ. ಇದು 1 ಬೈ 5/13 ಆಗಿದೆ. 5/13 ಆಗಿರೋದ್ರಿಂದ ಇದನ್ನು 1/5 1/5 ಇಂಟು 13/1 ಅಂತ ಬರಿಬೋದು. ಅಂದರೆ ಇದನ್ನು ಭಿನ್ನರಾಶಿ ರೂಪದಲ್ಲಿರೋದನ್ನು ನಾವು ಬಿಡಿಸ್ತಾ ಹೋದರೆ ಈ ರೀತಿ ಬರುತ್ತೆ. ಇದು 13/5 ಆಗುತ್ತೆ. ಆ ಸೀಕೆಂಟ್ ಥೀಟಾದ ಬೆಲೆ 13/5 ಆಯಿತು. ನಂತರ ಟ್ಯಾನ್ ಥೀಟಾ, ಟ್ಯಾನ್ ಥೀಟಾಗೆ ನಮಗೆ ಅನುಪಾತ ಏನು ಬರುತ್ತೆ ಅನ್ನೋದು ಗೊತ್ತಿದೆ. ಏನಂದರೆ sine theta by cos theta, sine theta by cos theta. Sine theta ಬೆಲೆ ಗೊತ್ತಿದೆ, ಏನದು 12/13. ಹಾಗೆಯೇ ಕಾಸ್ ಥೀಟಾ ಬೆಲೆನೂ ಗೊತ್ತಿದೆ 5/13. ಇಲ್ಲಿ 13 13 ಕ್ಯಾನ್ಸಲ್ ಆಗುತ್ತೆ, ಉಳಿದಿದ್ದು 12/5. ಇವಾಗ ಟ್ಯಾನ್ ಥೀಟಾ ಬೆಲೆ ನಮಗೆ 12/5 ಆಯಿತು. ಸೆಕೆಂಡ್ ಥೀಟಾ ಬೆಲೆ ಮತ್ತು ಟ್ಯಾನ್ ಥೀಟಾ ಬೆಲೆ ನಾವು ಕಂಡುಹಿಡಿಯೋದಕ್ಕೆ ಕೇಳಿದ್ದಾರೆ, ಆ ಎರಡೂ ಕಂಡುಹಿಡ್ದಾಗಿದೆ. ಇನ್ನು ಮುಂದಿನ ಪ್ರಶ್ನೆ ನೋಡೋದಾದರೆ, ಮುಂದಿನ ಪ್ರಶ್ನೆ ನೋಡೋಣ. ಮುಂದಿನ ಪ್ರಶ್ನೆಯಲ್ಲಿ ಏನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, cosecant theta equal to 13/12, tan theta equal to 5/12 ಆದಾಗ ಕಾಸ್ ಥೀಟಾದ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಅಂದರೆ ಫಸ್ಟ್ ಅವ್ರು ಆ ಕ್ವೆಶನ್ ಏನು ಕೊಟ್ಟಿದ್ದಾರೆ ಅದನ್ನು ಫಸ್ಟ್ ಬರ್ಕೋಬೇಕಾಗಿರುತ್ತೆ. ಬರ್ಕೊಂಡ್ರೆ ನಮಗೆ ನೆಕ್ಸ್ಟ್ ಏನು ಮಾಡಬೇಕು ಅನ್ನೋದು ಈಸಿಯಾಗಿ ಗೊತ್ತಾಗುತ್ತೆ. ಫಸ್ಟ್ ಅವ್ರು ಏನು ಕೊಟ್ಟಿದ್ದಾರೆ ಅಂತ ನೋಡೋಣ.
Cosecant theta equal to 13/12 ಅಂತ ಕೊಟ್ಟಿದ್ದಾರೆ. ಹಾಗೆಯೇ tan theta equal to 5/12 ಆಗ್ತಾಯಿದೆ. 15 ಟ್ಯಾನ್ ಥೀಟಾ ಈಕ್ವಲ್ ಟು 5/12 ಆಗ್ತಾಯಿದೆ. ಹಾಗಿದ್ರೆ ಕಾಸ್ ಥೀಟಾ ಅಂದರೆ ಏನು, ಅದರ ಬೆಲೆ ಕಂಡುಹಿಡೀರಿ ಅಂತ ಕೊಟ್ಟಿದ್ದಾರೆ. ಈ ಕ್ವೆಶನ್ ಸ್ವಲ್ಪ ತಪ್ಪಿದೆ ಅಂತ ಅನ್ನಿಸ್ತಾ ಇದೆ ಅವ್ರು ಕೊಟ್ಟಿರೋ ಬೆಲೆಗಳನ್ನ ನೋಡಿದಾಗ. ಆದರೆ ಅವರು ಕಾಸ್ ಥೀಟಾನ ಕಂಡುಹಿಡಿಯಬೇಕು ಅಂತ ಹೇಳಿರೋದ್ರಿಂದ ಅವ್ರು ಏನು ಕೊಟ್ಟಿದ್ದಾರೆ ಅದನ್ನು ಬಿಡಿಸ್ತಾ ಹೋಗೋಣ, ಜಸ್ಟ್ ಅದನ್ನು ಸಿಂಪ್ಲಿಫೈ ಮಾಡೋಣ. ಇವಾಗ ನಾವು ಕಾಸ್ ಥೀಟಾ ಬೇಕಾಗಿರೋದ್ರಿಂದ ನಮಗೆ ಅವರು ಕೊಸಿಕೆಂಟ್ ಥೀಟಾ ಟ್ಯಾನ್ ಥೀಟಾ ಕೊಟ್ಟಿದ್ದಾರೆ. ಅದನ್ನು ಫಸ್ಟು ಕೊಸಿಕೆಂಟ್ ಥೀಟಾನ ನಾನು ವಿಲೋಮ ಅನುಪಾತದಲ್ಲಿ ಬರ್ಕೋತೀನಿ. Cosecant theta equal to 1 by sine theta ಅಂತ ಬರಿಬೋದು. 1 ಬೈ ಸೈನ್ ಥೀಟಾ ಆಗುತ್ತೆ. ಹಾಗೆಯೇ ಸೈನ್ ಥೀಟಾ ಓರೆ ಗುಣಾಕಾರ ಮಾಡಿಕೊಂಡ್ರೆ ಅಂದರೆ ನಾವು ಸೈನ್ ಥೀಟಾನ 1 ಬೈ ಕೊಸಿಕೆಂಟ್ ಥೀಟಾ ಅಂತಲೂ ಬರಿಬೋದು. ಇವಾಗ 1 ಬೈ ಕೊಸಿಕೆಂಟ್ ಥೀಟಾ ಅಂತ ಹೇಳಿದ್ರೆ 1 ಬೈ 13/12 ಅಂತ ಆಗುತ್ತೆ. 1 ಬೈ 13/12 ಅಂತ ಅಂದರೆ ಇದು 12/13 ಆಯಿತು. ಇವಾಗ ಸೈನ್ ಥೀಟಾ ಬೆಲೆ ಸಿಕ್ತು ನಮಗೆ 12/13 ಅಂತ. ಆದರೆ ನಾವು ಕಂಡುಹಿಡಿಬೇಕಾಗಿರೋದು ಕಾಸ್ ಥೀಟಾ ಬೆಲೆ. ಕಾಸ್ ಥೀಟಾ ಬೆಲೆ ಕಂಡುಹಿಡಬೇಕಾಗಿರೋದ್ರಿಂದ ಅವರು ಇನ್ನೂ ಒಂದು ಬೆಲೆಗಳನ್ನ ಕೊಟ್ಟಿದ್ದಾರೆ. ಏನದು? ಟ್ಯಾನ್ ಥೀಟಾ ಅನ್ನೋದ್ರ ಬಗ್ಗೆ ಕೊಟ್ಟಿದ್ದಾರೆ. ಟ್ಯಾನ್ ಥೀಟಾ ಕೊಟ್ಟಿರೋದ್ರಿಂದ ನಾವು ಟ್ಯಾನ್ ಥೀಟಾನ tan theta equal to sine theta by cos theta ಅಂತ ಬರಿಬೋದು. Sine theta by cos theta ಅಂತ ಬರ್ಕೋಬೋದು. ಇವಾಗ ಸೈನ್ ಥೀಟಾ ಅಂತ ಹೇಳಿದ್ರೆ ನಮಗೆ ಗೊತ್ತಿದೆ 12/13 ಅಂತ. ನಾವು ಕಂಡುಹಿಡಿಬೇಕಾಗಿರೋ ಅಂಥದ್ದು ಕಾಸ್ ಥೀಟಾ. ಕಾಸ್ ಥೀಟಾನ ಹಾಗೆ ಬರ್ಕೊಳ್ಳೋಣ. ಹಾಗೆಯೇ ಟ್ಯಾನ್ ಥೀಟಾ ನಮಗೆ ಗೊತ್ತಿದೆ, ಅವರೇ ಕೊಟ್ಟಿದ್ದಾರೆ 5/12 ಅಂತ. ಟ್ಯಾನ್ ಥೀಟಾ ಬೆಲೆನೂ ಹಾಕೋತೀನಿ, 5/12 ಈಕ್ವಲ್ ಟು 12/13. ಇಲ್ಲಿ 1 ಬೈ ಕಾಸ್ ಥೀಟಾ ಇರೋದ್ರಿಂದ ಇದನ್ನ ಹಾಗೆ ಬಿಡಿಸಿ ಈ ಕಡೆ ಬರ್ಕೋತಾ ಇದ್ದೀನಿ. 1 ಬೈ ಕಾಸ್ ಥೀಟಾ ಆಯಿತು. ಇದು ಓರೆ ಗುಣಾಕಾರ ಮಾಡಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ 5 ಇಂಟು 13 ಡಿವೈಡೆಡ್ ಬೈ 12 ಇಂಟು 12 ಆಗುತ್ತೆ, equal to 1 by cos theta ಆಗುತ್ತೆ. 5 ಇಂಟು 13 ಅಂತ ಹೇಳಿದ್ರೆ, 5 ಇಂಟು 13 ಅಂತ ಹೇಳಿದ್ರೆ ನಮಗೆ ಏನು ಉತ್ತರ ಸಿಗುತ್ತೆ ಅಂತ ಹೇಳಿದ್ರೆ 65 ಆಗುತ್ತೆ. ಹಾಗೆಯೇ 12 ಇಂಟು 12 ಅಂದರೆ 144 ಆಗುತ್ತೆ. ನಮಗೆ ಇವಾಗ ಸಿಕ್ಕಿರೋ ಬೆಲೆ 1 ಬೈ ಕಾಸ್ ಥೀಟಾಗೆ ಸಿಕ್ಕಿದೆ. ಇದನ್ನು ನಾನು ಕಾಸ್ ಥೀಟಾ ಅಂತ ಬರಿಬೋದು. ಕಾಸ್ ಥೀಟಾ ಇದು ವಿಲೋಮ ಅನುಪಾತದಲ್ಲಿರೋದ್ರಿಂದ ಈ ಎರಡೂ ಬೆಲೆಗಳು, ಇದು ಕೆಳಗಡೆ ಇರುವಂಥದ್ದು ಮೇಲೆ ಹೋಗುತ್ತೆ, ಮೇಲ್ಗಡೆ ಇರೋದು ಕೆಳಗಡೆ ಬರುತ್ತೆ. ಕಾಸ್ ಥೀಟಾ ಅಂದರೆ 1 ಬೈ 144 ಡಿವೈಡೆಡ್ ಬೈ 65. ಇದರ ಉತ್ತರ 144 ಡಿವೈಡೆಡ್ ಬೈ 65 ಆಗುತ್ತೆ. ಇನ್ನು ಮುಂದಿನ ಪ್ರಶ್ನೆ ನೋಡೋಣ.
ಮುಂದಿನ ಪ್ರಶ್ನೆಯಲ್ಲಿ ಏನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಪಕ್ಕದ ಚಿತ್ರದಲ್ಲಿ sine alpha cos alpha, sine alpha cos ಆಲ್ಫಾಗಳ ಬೆಲೆಗಳನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಸೈನ್ ಆಲ್ಫಾ ಕಾಸ್ ಆಲ್ಫಾ ಬೆಲೆಗಳನ್ನ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಅಂದರೆ ನಾವು ಆಲ್ಫಾ ಎಲ್ಲಿ ಕೊಟ್ಟಿದ್ದಾರೆ ಅಂತ ನೋಡ್ಕೋಬೇಕು. ಫಸ್ಟು ಆಲ್ಫಾ ಎಲ್ಲಿ ಕೊಟ್ಟಿದ್ದಾರೆ ಅಂತ ನೋಡಿಕೊಂಡು ಅದರದ್ದು ಅಭಿಮುಖ ಬಾಹು ಯಾವುದು, ವಿಕರ್ಣ ಯಾವುದು ಅಂತ ಬರ್ಕೋಬೇಕಾಗಿರುತ್ತೆ. ಇಲ್ಲಿ ಸೈನ್ ಆಲ್ಫಾ ಮತ್ತು ಕಾಸ್ ಆಲ್ಫಾನ ಕಂಡುಹಿಡ್ಕೋಬೇಕು. ಎರಡು ಆಲ್ಫಾ ಅಂತ ಕೊಟ್ಟಿರೋದ್ರಿಂದ ನಮಗೆ ಇಲ್ಲಿ ಆಲ್ಫಾ ಇಲ್ಲಿ ಬಂದಿರೋದ್ರಿಂದ ಇದರ ವಿರುದ್ಧ ದಿಕ್ಕಿನಲ್ಲಿರೋದು ನಮಗೆ ಅಭಿಮುಖ ಬಾಹು ಆಗುತ್ತೆ. ಇಲ್ಲಿ ಎರಡು ಪಾರ್ಶ್ವ ಕೋನಗಳು ಬಂದಿರುವಂಥ ಬಾಹುನ ನಾವು ಪಾರ್ಶ್ವ ಬಾಹು ಅಂತ ಹೇಳ್ತೀವಿ. ಉಳಿದದ್ದು ವಿಕರ್ಣ ಆಗುತ್ತೆ. ಇವಾಗ ನಾವು ಸೈನ್ ಆಲ್ಫಾ ಮತ್ತು ಕಾಸ್ ಆಲ್ಫಾ ಬೆಲೆನ ಕಂಡುಹಿಡಿಬಹುದು ಈಸಿಯಾಗಿ. ಇವಾಗ ಸೈನ್ ಆಲ್ಫಾ ಅಂತ ಅಂದರೆ ನಮಗೆ ಗೊತ್ತಿದೆ ಅನುಪಾತ ಅಭಿಮುಖ ಬಾಹು ಡಿವೈಡೆಡ್ ಬೈ ವಿಕರ್ಣ, ಅಭಿಮುಖ ಬಾಹು ಡಿವೈಡೆಡ್ ಬೈ ವಿಕರ್ಣ. ಅಭಿಮುಖ ಬಾಹು ಅಂತ ಹೇಳಿದ್ರೆ ನಮಗೆ ಇಲ್ಲಿ 24 ಇದೆ, 24. ವಿಕರ್ಣ ಅಂತ ಹೇಳಿದ್ರೆ 25 ಇದೆ. ಅಂದರೆ ಇವಾಗ ಸೈನ್ ಆಲ್ಫಾದ ಬೆಲೆ 24/25 ಆಯಿತು. ಹಾಗೆಯೇ ಕಾಸ್ ಆಲ್ಫಾ ನೋಡೋಣ. ಕಾಸ್ ಆಲ್ಫಾ ಅಂತ ಹೇಳಿದ್ರೆ ನಮಗೆ ಗೊತ್ತಿದೆ ಪಾರ್ಶ್ವಬಾಹು ಡಿವೈಡೆಡ್ ಬೈ ವಿಕರ್ಣ. ಇದನ್ನೆಲ್ಲ ಹೇಗೆ ಬರ್ಕೋಬೇಕು ಅನ್ನೋದ್ರ ಬಗ್ಗೆ ನಾನು ಸ್ಟಾರ್ಟಿಂಗ್ ವೀಡಿಯೋ ತ್ರಿಕೋನಮಿತಿ ಪ್ರಸ್ತಾವನೆ ಪಾಠನ ಶುರು ಮಾಡಿದಾಗ ಮಾಡಿರುವಂಥ ಇಂಟ್ರೊಡಕ್ಷನ್ ವೀಡಿಯೋಗಳಲ್ಲಿ ಹೇಳಿದ್ದೀನಿ. ಪಾರ್ಶ್ವಬಾಹು ಡಿವೈಡೆಡ್ ಬೈ ವಿಕರ್ಣ ಆಗುತ್ತೆ. ಇವಾಗ ಪಾರ್ಶ್ವಬಾಹುಲಿ ಏನು ಬೆಲೆ ಇದೆ ಅಂತ ನೋಡೋಣ. ಪಾರ್ಶ್ವಬಾಹುಲಿ 7 ಇದೆ, ಡಿವೈಡೆಡ್ ಬೈ ವಿಕರ್ಣ ಅಂದರೆ 25 ಇದೆ. ಇವಾಗ ಇದು ಕಾಸ್ ಆಲ್ಫಾದ ಬೆಲೆ ಆಯಿತು. ಹೀಗೆ ನಾವು ಸೈನ್ ಆಲ್ಫಾ ಕಾಸ್ ಆಲ್ಫಾನ ಈಸಿಯಾಗಿ ಕಂಡುಹಿಡ್ಕೋಬೋದು. ಇಲ್ಲಿ ಆಲ್ಫಾ ಎಲ್ಲಿ ಕೊಟ್ಟಿದ್ದಾರೆ ಅದನ್ನು ನೋಡಿ, ಎಲ್ಲಿ ಕೋನ ಕೊಟ್ಟಿರ್ತಾರೆ ಅದನ್ನು ನೋಡಿಕೊಂಡು ನಾವು ಅಭಿಮುಖ ಬಾಹು ಯಾವುದು, ಪಾರ್ಶ್ವ ಯಾವುದು, ವಿಕರ್ಣ ಯಾವುದು ಅಂತ ಬರ್ಕೊಂಡ್ರೆ ನಾವು ಈಸಿಯಾಗಿ ಇದನ್ನು ಕಂಡುಹಿಡ್ಕೋಬೋದು. ವಿಡಿಯೋ ಯಾರು ನೋಡ್ತಿದ್ದೀರಾ ಅವರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿದ್ರೆ ನನಗೂ ಮೋಟಿವೇಟ್ ಆಗುತ್ತೆ ಇನ್ನೂ ಎಕ್ಸ್ಟ್ರಾ ವೀಡಿಯೋಸ್ ಮಾಡೋದಕ್ಕೆ. Okay, thank you.